ಏ ಸುಂದ್ರಿ, ನಾ ಅಮ್ಮಿ ಎಲ್ಲಿದಾಳು?
ಅಯ್ಯೋ, ಇವರಿಗೆ ನನ್ನ ಕೈ ನೋವು ತೋರಿಸ್ಬಾರ್ದ. ಅಮೋಘ, ಆ ಚಿಕ್ಕಮ್ಮ ಒಳಗದಾರ, ಅಡಿಗೆ ಮನ್ಯಾಗ ಅಡಿಗೆ ಮಾಡಕತ್ತಾರ. ಹೌದು ಅಕ್ಕ, ಯಾಕೋ ನಮ್ಮ ಮಮ್ಮಿ ಬಂದೇನ ಇಲ್ಲ ನಮ್ ಕಡೆ, ಯಾಕೋ ನಮ್ ಜೊತೆ ಮಾತಾಡೇನ ಇಲ್ಲ ಅವ್ರ. ಅದಕ್ಕ ನಾವ ಹುಡ್ಕೊಂಡ್ ಬಂದು. ಇನ್ನ ಮತ್ತ ಸ್ಕೂಲಿಗೆ ಹೋಗ್ಬೇಕಲ್ಲ ನಾವ, ಅದಕ್ಕ ಮಮ್ಮಿ ಯಾಕೋ ಬರ್ಲಿಲ್ಲ, ಅದಕ್ಕ ಬಂದ್ವಿ ನಾವು. ಹಾ ಹೌದದ, ಅವ್ರ ನನಗೆ ಹೇಳಿದ್ರು ನಿಮಗ ನಿನಗ ಬ್ಯಾಗ್ ಅದು ಎಲ್ಲ ಕೊಟ್ ಕಳಿಸ್ ಅಂತ ಹೇಳಿದಾರ. ಯಾಕಂದ್ರ ಅವ್ರಿಗೆ ಒಂದ್ ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಅಡಿಗೆ ಮನ್ಯಾಗ ಕೆಲಸ ಮಾಡತಾರ ಅವ್ರು. ಹೌದು ಆಯ್ತಕ್ಕ, ಹಂಗಾರ ಬ್ಯಾಗ್ ಕೊಡ್ ನಮಗ, ಮತ್ ನಾವ ಸಾಲಿಗೆ ಹೋಗ್ಬೇಕು, ಲೇಟ್ ಆಕೇತಿ.
ಯಾಕೆ ಸುಂದ್ರಿ, ನೀ ಸಾಲಿಗೆ ಹೋಗೋದಿಲ್ಲೇನ? ಏನು ಒಂದ ದಿನಕ್ಕ ಬ್ಯಾಸರಾಗಿ ಬಿಡ್ತಾ ನಿಂಗೆ ಸಾಲಿ?
ಅಣ್ಣ, ಹಂಗ್ಯಾಕ್ ಮಾತಾಡ್ತಿ ಪಾಪ, ಸುಮ್ನೆ ಇರ್ಲ, ನಗ್ಬೇಡ್ನಿ. ಇರ್ಲಿ ಬಿಡಮ್ಮ. ಹೌದಾ, ಇವತ್ತ ಸಾಲಿಗೆ ಹೊಂಟಿಲ್ಲ ಅಮೋಘ, ಯಾಕಂದ್ರ ನನಗ ಆರಾಮಿಲ್ಲ, ಅದಕ್ಕ ನಾನು ಇವತ್ತು ಹೋಗಂಗಿಲ್ಲ.
ಓಹೋ, ಆರಾಮಿಲ್ಲ ಅಂತ ಹೇಳಿ ನಾಟಕ ಮಾಡಿ ಮನ್ಯಾಗ ಕುಂದ್ರಕತ್ತೇನ ನೀ? ಹಾ, ಭಾರಿ ಪ್ಲಾನ್ ಮಾಡಿಯಾ.
ಅಯ್ಯೋ, ಹಂಗ ಹಂಗೇನಿಲ್ಲ ಮೋಗ, ನಾ ಏನ ನಾಟಕ ಮಾಡಾಕತ್ತಿಲ್ಲ. ನಂಗ ನಿಜವಾಗ್ಲೂ ಒಂದ್ ಸ್ವಲ್ಪ ಆರಾಮ್ ಇರಾಕಿಲ್ಲ, ಅದಕ್ಕ ಆ, ಚಿಕ್ಕಮ್ಮನ ಹೋಗ್ಬೇಡ ಅಂತಂದ್ರ ಮತ್ತೆ ಅಪ್ಪನೂ ಹೋಗ್ಬೇಡ ಅಂದ್ರ ಅದಕ್ಕ ಹೊಂಟಿಲ್ಲ ಇವತ್ತ.
ಹಾ ಹಾ ಗೊತ್ತಾಯ್ತು ತಗೋ ನನಗ. ಒಂದ ದಿನಕ್ಕ ಅವರೆಲ್ಲ ಹೇಳುವ ಅಭ್ಯಾಸ ಮತ್ತು ಹೋಮ್ವರ್ಕ ಮಾಡೋಕ್ಕಾಗಿಲ್ಲ ನಿನಗೆ, ಅದಕ್ಕೆ ಬ್ಯಾಸರಾಗಿ ಸುಮ್ಮ ಹಿಂಗೆಲ್ಲ ನಾಟಕ ಮಾಡ್ಕೊಂಡ ಮನ್ಯಾಗ ಕುಂದ್ರತಿ ಅನ್ನೋದು ನನಗೆ ಗೊತ್ತೈತಿ.
ಅಣ್ಣ, ಯಾಕೆ ಹಂಗ ಮಾತಾಡಕತ್ತೀನಿ ಪಾಪ? ಆಕೆ ಹೇಳತ್ತಾಳಲ್ಲೋ ನನಗ ಆರಾಮಿಲ್ಲ ಅಂತೇಳಿ. ಸುಂದ್ರಿ ಅಕ್ಕ ಯಾವಾಗೂ ಸುಳ್ಳು ಹೇಳೋದಿಲ್ಲಕ್ಕಿ. ನೀ ಸುಮ್ನೆ ಇರ್ತೀಯೋ ಏನಿಗ ಅಪ್ಪನ ಕರೀಲೋ ನಾನು?
ಏ ಏ ಅಮ್ಮು, ನೀ ಅಪ್ಪಾಗದು ಏನು ಹೇಳಕ್ ಹೋಗ್ಬೇಡ, ಸುಮ್ನಿರ್. ನಡೀನ್, ನಾವ ಶಾಲಿಗೆ ಹೋಗುನು. ಮತ್ತು ಈಕಿಗತಿ ನಾಟಕ ಮಾಡ್ಕೋದ ನೀನು ಕಲ್ಕೊಂಡು ಗಿಲ್ಕೊಂಡು.
ನಮ್ಮ ಅಕ್ಕ ಏನ ನಾಟಕ ಮಾಡೋದಿಲ್ಲ, ಆಕಿ ಕರೆನ ಹೇಳ್ತಾಳ, ನೀನ ಎಲ್ಲ ನಾಟಕ ಮಾಡೋದು.
ಏ ಅಮ್ಮು, ಭಾಳ ಮಾತಾಡತ್ತೀಯ ನೀ. ನೋಡ, ನನಗದು ಹಿಂಗೆಲ್ಲ ಮಾತಾಡಿದೆ ಅಂದ್ರೆ ಒಂದು ಕೊಟ್ಟೆ ಬಿಡ್ತೇನೆ ನೀನು.
ಓ, ನನ್ನ ಕೊಡ್ತೀಯ ಏನಿ? ಕೋಡ್ ನೋಡೋನು, ನಾನು ಅಪ್ಪಾಗ ಹೇಳ್ಬಿಡ್ತೇನೆ. ಏ ಅಮ್ಮು, ಅಮೋಘ, ಯಾಕೆ ಇಬ್ರು ಜಗಳ ಆಡತ್ತೀರ ನೀವ? ಜಗಳ ಅದು ಆಡ್ಬಾರ್ದು, ಸುಮ್ನೆ ನಡೀರಿ, ಶಾಲೆಗೆ ಹೋಗ್ಬೇಕು ನೀವು. ನೋಡಕ್ಕ, ಎಷ್ಟಿರ್ಬೇಕು ಅವಂಗ, ನನಗ ಒಂದ ಕೊಡ್ತಾನಂತೀವ್. ನನ್ನ ಏನ್ ಅನ್ಕೊಂಡ ನೀವ? ಇವ್ ಏನಾರ ನನ್ನ ಹೊಡೆದಂತಂದ್ರ ನಾನು ಎಲ್ಲ ಅಪ್ಪನ್ ಮುಂದ್ ಹೇಳ್ತೇನಿ, ಮತ್ತ ನಾನು ಒಂದ ಕೊಡ್ತೇನೆ ಅವಂಗ. ನಿನಗ ಎಷ್ಟೆಲ್ಲ ಅನ್ನಕತ್ತಾನವ, ನಿನಗ ಯಾರ ಏನಾರ ಅಂದ್ರ ನನಗ ಸಹಿಸ್ಕೊಳಕ ಆಗುದಿಲ್ಲಕ್ಕ ನಂಗ. ಅದಕ್ಕ ಮತ್ತ ಇವಾಗ ಸುಮ್ನಿರಂದ್ರು ಸುಮ್ ಇರಾಕತ್ತಿಲ್ಲ ಇವ, ನಿನಗ ರೇಗ್ಸಾಕತ್ತಾನ, ನನಗ ಬಾಳ್ ಸಿಟ್ಟು ಬರ್ತೈತಕ್ಕ.
ಏ ಅಮ್ಮು, ಈಗೇನು ಸುಮ್ಮನೆ ನಡೀತೀವೋ ಸ್ಕೂಲಿಗೆ? ಏನು ನಿನಗೆ ಒಂದು ಕೊಟ್ಟ ಕಳಿಸ್ಲೇನ?
ಯಾಕೋ ಅಣ್ಣ, ಯಾಕೆ ಇವತ್ತು ಹಿಂಗ್ ಮಾತಾಡಕತ್ತಿ? ನನಗ ಬಡಿತಿ ಎನ್ನಿ?
ಹೌದ್ ಮತ್ತ, ನೀ ನನಗೆ ಹಿಂಗೆ ಎದುರು ವಾದಿಸಿದೆ ಅಂದ್ರೆ ನಿನಗೆ ಬಡ್ದ ಬಿಡ್ತನ್ನ. ಮತ್ತು ನೀ ಇದನ್ನ ಚಾಲಿ ಹಿಡ್ಕೊಂಡು ಬಿಡ್ತಿ. ಅದಕ್ಕೆ ಹಾಗೆಲ್ಲ ಎದುರು ವಾದಿಸ್ಬಾರ್ದು. ಈಗ ಸುಂದ್ರಿ ಮುಂದೆ ನನಗೆ ಅಷ್ಟೆಲ್ಲ ಅವಮಾನ ಮಾಡಕತ್ತಿಲ್ಲ ನೋಡ್, ಮತ್ತು ನಾ ಕೊಟ್ಟೆ ಬಿಡ್ತೇನೆ ನಿನಗೊಂದು ಕಪಾಳಿ.
ನಾ ಹಂಗ ಮಾಡ್ತೇನೆ ನೋಡಣ್ಣ. ನೀನು ಸುಂದ್ರಿ ಅಕ್ಕಾಗ ಹಿಂಗೆಲ್ಲ ರೇಗಿಸಿದೆ ಅಂತಂದ್ರ ನೋಡ್ ಮತ್ತ ಅಪ್ಪನ್ ಮುಂದೆ ಹೇಳ್ತೇನೆ, ಇಲ್ಲ ಅಂದ್ರ ನಾನ ನಿನ್ಗೊಂದ ಕೊಟ್ಟು ಬಿಡ್ತೀನಿ.
ಓಹೋ, ಇಷ್ಟು ದೊಡ್ಡಾಕಿಗಿದ್ದಿ ನೀನು? ಹಾ.
ಆ, ಅಮ್ಮ! ಏ ಅಮೋಘ, ಯಾಕೋ ಯಾಕೆ ಅಮೋಘ ಹೊಡಿಯಕತ್ತಿ? ಪಾಪ ಸಣ್ಣ ಹುಡುಗಿ ಅದ, ಹೊಡಿಬೇಡ ಹಂಗೆಲ್ಲ. ನನ್ಗ ಹೊಡೀತಿ, ತಡಿ ನಾ ಅಪ್ಪಗ ಹೇಳ್ತೇನೆ.
ಈಗ ನೀ ಬಾಯಿ ಮುಚ್ಚಲಿಲ್ಲ ಅಂದ್ರೆ ಇನ್ನೊಂದು ಕೊಡ್ತೀನಿ ನಿನಗೆ.
ಅಮ್ಮು ಅಮ್ಮು, ಅಳಾಕ್ ಹೋಗ್ಬೇಡ, ಅಳ್ಬೇಡವಾ, ಸುಮ್ನಿರ್.
ಏ ಅಮ್ಮು, ನನಗ ಹೊಡಿಯೋಷ್ಟು ಧೈರ್ಯ ಐತಿ ನಿನಗ? ಹಾ, ನಾ ನಿಮ್ಮನ್ನ ಅದನ್, ನನ್ನ ಹೊಡಿತೀನಿ ನೀನು?
ಏ ಏ ಅಮ್ಮು, ಯಾಕ ಯಾಕೆ ಹೊಡಿಯಕತ್ತಿ? ಅಮೋಘನ್ನ ಹೊಡಿಬೇಡ. ಅವ ನಿನ್ಕಿಂತ ದೊಡ್ಡ ಅದಾನ, ಹೊಡಿಬೇಡವಾ. ಯಾಕೆ ಜಗಳ ಆಡತ್ತೀರಿ ನೀವಿಬ್ರು? ಸುಮ್ನೆ ಇರ್ತಾರಲ್ಲ ಈಗ. ಹಾ, ನಡೀರಿ ನೀವು ಶಾಲೆಗೆ ನಡೀರಿ, ಬಸ್ ಬರ್ತೈತಿ.
ನನ್ನ ಹೊಡೆದಿಲ್ಲ ಇವತ್ತು ನೀನು ಸುಮ್ಮನೆ ಬಿಡುದಿಲ್ಲ.
ಏನ್ ಮಾಡ್ತಿ? ಹಾ, ನೀ ನನ್ನ ಹೊಡೆದಿಲ್ಲ ಫಸ್ಟ್. ಹಾ, ನನ್ನ ಎಷ್ಟು ಜೋರು ಹೊಡೆದಿ ನೀನ. ಹಾ, ಅದಕ್ಕ ಮತ್ ನಾನು ನೀನು ಹೊಡೆದ್ನಿ. ಆ, ಅಮ್ಮ ಕೂದ್ಲ, ಅಕ್ಕ, ಅಕ್ಕ, ನನ್ ಕೂದ್ಲ ಜಗ್ಗತ್ತನಕ್ಕ, ಬಾಳ್ ಉರಿಯತೈತಕ್ಕ. ಆ, ಬಿಡಸಕ್ಕ, ಏ ಅಮೋಘ, ಬಿಡ್ ನನ್ನ ಕೂದ್ಲ ಬಿಡ. ಏ ಅಮೋಘ, ಹಂಗೆಲ್ಲ ಮಾಡ್ಬಾರ್ದು ಬಿಡು. ನೀ ಬಿಡ್ಲಿಲ್ಲ ಅಂತಂದ್ರ ಅಪ್ಪನ ಕರಿತಾನ ನೋಡ್ ನಾ.
ಮತ್ತ ನೋಡ್ಲಾ ಈಕಿನ, ಹಾ, ನನಗ ಹೊಡಿತಾಳಂದ್ರ ಹೆಂಗಿರ್ಬೇಕೀಕಿ?
ಮತ್ತ ನೀ ಯಾಕೆ ಫಸ್ಟ್ ಹೊಡೆದಿ? ನೀ ಹೊಡೆದಿ, ಅದಕ್ಕೆ ಆಕಿನೂ ವಾಪಸ್ ಹೊಡೆದ್ಲು. ಹಂಗಂತ ಹೇಳಿ ಹಿಂಗ ಕೂದ್ಲಾದ ಜಗ್ತಾರ. ಪಾಪ ಎಷ್ಟೆಲ್ಲ ಉರಿತದ ಗೊತ್ತೈತಿ ನಿನಗ? ಅಕ್ಕ, ನಾ ಇವತ್ತ್ ಶಾಲೆಗ್ ಹೋಗೋದಿಲ್ಲ. ನನ್ ಕೂದ್ಲ ಎಲ್ಲ ಜಗ್ಗಿದೆ, ನನ್ ತಲೆನೂ ಸಾತೈತಿ. ಮತ್ತ ನನ್ ಗಲ್ಲಕ್ಕನು ಹೊಡೆದ, ನನ್ ಗಲ್ಲ ಉರಿಯಾತೈತಿ. ನಾ ಇವತ್ತ್ ಶಾಲೆಗ್ ಹೋಗೋದಿಲ್ಲ ಅಕ್ಕ. ಅಮ್ಮು ಅಮ್ಮು, ಅಳಾಕ್ ಹೋಗ್ಬೇಡವಾ. ಹಾ, ಅಳಾಕ್ ಹೋಗ್ಬೇಡ, ಅಳಬೇಡವಾ, ಸುಮ್ನಿರ್. ಹಾ, ಸುಮ್ನಿರ್, ಅಳಾಕ್ ಹೋಗ್ಬೇಡ. ನನ್ ಮುದ್ದು ಬಂಗಾರಿ ಎಲ್ಲ ನೀನ, ಅಳಬೇಡ.
ಈಕಿ ಈಕಿಗೆ ಇನ್ನೊಂದು ಕೊಡ್ತಾನ ತಡೀಕಿನ್.
ಏ ಅಮ್ಮು, ಮುಚ್ಚ್ ಬಾಯ್.
ಏ ಸುಂದ್ರಿ, ನನ್ನ ಹೊಡಿತೀನಿ ನೀನು? ಹಾ?
ಆ, ಅಕ್ಕ ಕರೆಕ್ಟ್ ಮಾಡಿದ್ಯಾ, ಕರೆಕ್ಟ್ ಮಾಡಿದ್ಯಾ. ಹಂಗ ಆಗಬೇಕು, ಹಂಗ ಆಗಬೇಕು.
ಏ ಅಮ್ಮೋ, ಬಾಯಿ ಮುಚ್ಚಾನಿ ಇಲ್ಲ ನೋಡ್, ಮತ್ತೆ ಇನ್ನೊಂದು ಬಂದು ಕೊಡ್ತೀನಿ ನೀನು.
ಏ ಅಮೋಘ, ಯಾಕ? ಹಾ, ಈಗ ಒಂದ್ ಕೊಟ್ಟಿದ್ದ ಸಾಕಾಗವಲ್ತ ನಿನಗ? ನೀನಾರ ಅಮ್ಮ ಅಮ್ಮನ್ ಮೇಲೆ ಕೈ ಮಾಡಿದ್ರ ನೋಡ್ ಮತ್ತ ಇನ್ನೂ ಒಂದ್ ಕೊಡ್ಬೇಕಾಕೈತಿ ನಿನಗ.
ನೀ ನನಗ ಬಡದಿಯಲ್ಲ ಸುಂದ್ರಿ, ನೋಡ್ ನಿನ್ ಏನ್ ಮಾಡ್ತಾನಂತ ಹೇಳಿ.
ಆ, ಅಮ್ಮ, ಕೂದ್ಲ ಬಿಡು, ಬಿಡು ಅಮೋಘ. ಏ ಅಣ್ಣ, ಅಕ್ಕನ್ ಕೂದ್ಲ ಬಿಡು, ಅಕ್ಕನೂ ಬಡಿತಿ ನಿನ್ನ ತಡಿ, ಅಪ್ಪನ ಕರಿತಾನ. ಏ ಅಮೋಘ, ಹಂಗ ಕುದ್ಲ ಜಗ್ಬಾರ್ದು ಬಿಡು, ನಂದು ಬಾಳ ಸಾಗತೈತಿ, ಕುದ್ಲ ಬಿಡು.
ನೀನು ನನ್ನ ಬಡಿತಿ ಅಂದ್ರ ಹೆಂಗಿರ್ಬೇಕು ನೀ? ನಿನ್ನ ಕುದ್ಲ ಬಿಡುದಿಲ್ಲ ನಾ ಇವತ್ತು.
ಇವ ಹಿಂಗ್ ಹೇಳಿದ್ರ ಕೇಳೋದಿಲ್ಲ, ಅಪ್ಪನ ಕರ್ಕೊಂಡ್ ಬರ್ತಾನ ತಡಿ ಅವ್. ಹಿಂಗ ಅಕ್ಕನ ಕೂದ್ಲ ಜಕ್ಕದ್ ನೋಡಿದ್ರ ಇವಂಗೆ ಇವ್ ಮಾಡ್ತಾರೆ ಇವ್.
ಏ ಅಮೋಘ್! ಅಯ್ಯೋ, ಅಪ್ಪ ನೋಡ್ಬಿಟ್ರ.